ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಬೆಳಗಿನ ಪ್ರತಿನಿತ್ಯದ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡು ಜಸ್ಟ್ ನಾವು ಸ್ನಾನ ಮಾಡಿಕೊಂಡು ಆನ್ the way to ರಾಯರ ಮಂದಿರ ಇದ್ದೇವೆ ರೀ. ಹಾಗಿದ್ರೆ ನಾವು ಇವಾಗ ದೇವಸ್ಥಾನಕ್ಕೆ ಹೊರಡೋಣ. ನಾನು ನಿಮಗೆ ದೇವಸ್ಥಾನದಲ್ಲಿ ಕನೆಕ್ಟ್ ಆಗ್ತೀನಿ. ಜಸ್ಟ್ ನಾವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದಾಗ್ತಾರೆ. ದರ್ಶನ ಎಲ್ಲ ಆಯ್ತು ರೀ. ನಾವಿವಾಗ ಹೊರಡ್ತಾ ಇದ್ದೇವೆ. ಬೆಳಗ್ಗೆ ಮಾತ್ರ ಸಿಕ್ಕಾಪಟ್ಟೆ ಫಾಗ್ ಇದೆ ನೋಡ್ರಿ. ಆಲ್ಮೋಸ್ಟ್ ದೇವಸ್ಥಾನಕ್ಕೆ ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ. ನಾವಿವಾಗ ಮನೆಗೆ ಹೊರಡ್ತಿದ್ದೇವೆ. ಮನೆ ರೀಚ್ ಆದ್ಮೇಲೆ ಕನೆಕ್ಟ್ ಆಗ್ತೇನೆ. ಜಸ್ಟ್ ನಾವು ಮನೇನ ರೀಚ್ ಆದ್ರಿ. ಇವತ್ತು ನಮ್ದು ಕುಡಿಯೋ ನೀರು ಬಂದಿದೆ. ಏನೋ ಸಮಸ್ಯೆ ಆಗಿದೆ, ನೀರೇ ಬರ್ತಿಲ್ಲ. ನೀರು ತುಂಬ್ತಿದ್ದಾರೆ ಮನೇಲಿ ಎಲ್ಲರೂ. ನಾವು ಸ್ವಲ್ಪ ಹೆಲ್ಪ್ ಮಾಡೋಣ ಇವಾಗ. ಜಸ್ಟ್ ನಾವು ಕುಡಿಯೋ ನೀರು ತುಂಬಕ್ಕೆ ಸಣ್ಣ ಸಹಾಯವನ್ನು ಮಾಡಿದ್ವಿ ರೀ. ಇವಾಗ ಬ್ರೇಕ್ಫಾಸ್ಟ್ ಏನು ಆಗ್ತಿದೆ ಅಂತ ನೋಡೋಣ. ಆಲ್ರೆಡಿ ಪ್ರಿಪ್ರೇಷನ್ ನಡೀತಿದ್ದಾರೆ, ಅವಲಕ್ಕಿ ಮಾಡ್ತಿದ್ದಾರೆ ಮನೇಲಿ ಇವತ್ತು. ಆಲ್ಮೋಸ್ಟ್ ಡನ್ ಆಗಿದೆ, ಇನ್ನೇನು ಕಲಿಸೋದಷ್ಟೇ ಪೆಂಡಿಂಗ್. ಇವತ್ತಿನ ಪೇಪರ್ ಓದ್ಬಿಡೋಣ, ಏನೇನಿದೆ ಒಂದ್ಸಲ ಚೆಕ್ ಮಾಡ್ಬಿಡೋಣ. ಬೆಳಗ್ಗಿಂದ ಕಂಟಿನ್ಯೂಸ್ ಕೆಲಸ ಆಗಿದೆ ನೋಡಿರಿ. ಬ್ರೇಕ್ಫಾಸ್ಟ್ ರೆಡಿ ಆಗ್ತಿದೆ, ಅಲ್ಲಿವರೆಗೂ ಪೇಪರ್ ಓದೋಣ. ಪೇಪರ್ ಓದಿದಾದ್ಮೇಲೆ ನಮ್ಮ ಕೋಳಿ ಮನೆ ಬಗ್ಗೆ ವಿಚಾರ ಮಾಡಿಕೊಂಡೆ ಮುಂದಿನ ಕೆಲಸ ತಯಾರಿಯನ್ನು ನಡೆಸೋಣ್ರಿ. ಇವತ್ತು ರಷ್ಯಾ ಅಧ್ಯಕ್ಷರು ವ್ಲಾಡಿಮಿರ್ ಪುಟಿನ್ ಅವರು ಭಾರತಕ್ಕೆ ಆಗಮನ ಮಾಡ್ತಿದ್ದಾರೆ. ಅದರದ್ದೇ ಒಂದು ಒಂದು ವಿಶೇಷತೆ ಇದೆ. ಕೆಲವೊಂದು ಒಪ್ಪಂದಗಳಿಗೆ ಸಹಿ ಆಗಿದಾವೆ, ಅದು ಬಿಟ್ಟರೆ ಮತ್ತೆ ಏನಿಲ್ಲ. ಎಲಾನ್ ಮಸ್ಕ್ ಮತ್ತು ನಿಖಿಲ್ ಕಾಮತ್ ಅವರ ಪಾಡ್ಕಾಸ್ಟ್ ಬಗ್ಗೆ ಒಂದು ವಿವರಣೆ ಕೊಟ್ಟಿದ್ದಾರೆ ಅಷ್ಟೇ ರೀ. ಚಲೋ ನಾಷ್ಟ ಮಾಡೋಣ್ರಿ ಇವಾಗ. ಅವಲಕ್ಕಿ ರೆಡಿ ಮಾಡಿದ್ದಾರೆ. ಯಶಂತ, ಗುಡ್ ಮಾರ್ನಿಂಗ್. ಏನು ನಡ್ತೀರಮ್ಮ? ಪೂಜೆ ನಡೀತಿದೆ. ಓಕೆ, ನಾಷ್ಟ ಮಾಡೋಣ್ರಿ ಇವಾಗ. ನಥಿಂಗ್ ಸ್ಪೆಷಲ್, ಅವಲಕ್ಕಿ. ಅವಲಕ್ಕಿ ತಿನ್ನೈತ್ರಿ, ಟೀ ಕುಡೋಣ.
ಬಾಯ್ ಮಾ. ಜಸ್ಟ್ ನಮ್ದು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ಇವಾಗ ನಮ್ಮ ವರ್ಕ್ ಸೆಷನ್ ಕಡೆ ಹೊರಡ್ತಿದ್ದೇವೆ ರೀ. ಇವತ್ತಿನ ಶೆಡ್ಯೂಲ್ ಏನೈತೆ ಒಂದು ಸ್ವಲ್ಪ ಚೆಕ್ ಮಾಡಿಬಿಡೋಣ. ಜಸ್ಟ್ ನಾವು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಬಂದೀವಿ ರೀ. ನಾವು ಇವಾಗ ವರ್ಕ್ನ ಕಂಟಿನ್ಯೂ ಮಾಡೋಣ. ಏನಪ್ಪ ವರ್ಕ್ ಅಂತಂದರೆ, ಫ್ಯೂ ಡೇಸ್ ಬ್ಯಾಕ್ ನಾವು ಟ್ರೈನಿಂಗ್ ಹೋಗಿದ್ವಿ. ಟ್ರೈನಿಂಗ್ ಹೋದಾಗ ಕೆಲವೊಂದು ಕಾನ್ಸೆಪ್ಟ್ ಬಗ್ಗೆ ನಮಗೆ ಎಕ್ಸ್ಪ್ಲನೇಷನ್ ಮಾಡಿದ್ರು. ತುಂಬ ಚೆನ್ನಾಗಿತ್ತು ರೀ ಕ್ಲಾಸಸ್ ಮಾತ್ರ. ಅದ್ರ ಬಗ್ಗೆ ಸ್ವಲ್ಪ ಅಪ್ಸ್ಕಿಲ್ಲಿಂಗ್ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಕೆಲಸ ಪೆಂಡಿಂಗ್ ಇದೆ. ನಾನು ಕೆಲಸ ಮಾಡಬೇಕಾ ಮಾಡಬೇಕಾ ಅದ್ರ ಮೇಲೆ ವರ್ಕ್ ಮಾಡಬೇಕಾ ಸ್ಟಡಿ ಮಾಡಬೇಕಾ ಅಂದ್ಕೊಂಡು ಅನ್ಕೊಳತ್ತಿದ್ದೆ. ಬಟ್ ಕಮಿಟ್ಮೆಂಟಿಂದ ಕೆಲವೊಂದು ಪರ್ಸನಲ್ ವರ್ಕಿಂದ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಅದನ್ನ ಮಾಡೋಣ್ರಿ ಫುಲ್ ಡೇಸ್. ಅದಾತಂದ್ರೆ ಡಿಜಿಟಲ್ ಮಾರ್ಕೆಟಿಂಗ್ ಏರಿಯಾ ಸ್ವಲ್ಪ ಕವರ್ ಆಗ್ತೈತಿ. ನಾವು ಯಾವ ಥರ ಅಫಿಲಿಯೇಟ್ ಮಾರ್ಕೆಟ್ ಮಾಡ್ಕೋಬೋದು ಅದನ್ನು ಸ್ವಲ್ಪ ನಾವು ಆ್ಯಡ್ ಆನ್ ಮಾಡ್ಕೋಬೋದು. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಕಾಂಟೆಂಟ್ ಕ್ರಿಯೇಷನಲ್ಲಿ ಡೇ ಟು ಡೇ ನಾವು ಸೋಷಿಯಲ್ ಮೀಡಿಯಾದಲ್ಲಿ ವರ್ಕ್ ಮಾಡ್ತಿರ್ತೇವಲ್ಲ, ಅಫಿಲಿಯೇಟ್ ಮಾರ್ಕೆಟಿಂಗ್ ಭಾಳ ಅನುಕೂಲ ಆಗ್ತೈತಿ ಅದು. ನೋಡೋಣ, ಇವತ್ತು ಅನುಕೂಲ ಆಗಿಲ್ಲ ಅಂತಂದ್ರು ನಾಳೆದ್ರು ನಮ್ಗೆ ಯೂಸ್ ಆಗೇ ಆಗ್ತೈತಿ. ಅದಕ್ಕೋಸ್ಕರ ಇವತ್ತು ಅಪ್ಸ್ಕಿಲ್ಲಿಂಗ್ ಮಾಡೋಣ. ಎನಿ ಕಂಡೀಷನ್ ಇವತ್ತು ಆ ಕಾನ್ಸೆಪ್ಟ್ ಬಿಡೋದು ಬೇಡ, ಕಂಪ್ಲೀಟ್ ಮಾಡೋಣ. ಇಷ್ಟೊತ್ತು ನಾವು ವರ್ಕ್ ಮಾಡ್ತಿದ್ರಿ, ಹಾಗೆ ಒಂದು ಶಾರ್ಟ್ ಬ್ರೇಕ್ ತೊಗೊಂಬಿಡೋಣ. ಜಸ್ಟ್ ನಮ್ಮದು ಶಾರ್ಟ್ ಬ್ರೇಕ್ ಮುಗೀತ್ರಿ. ಟೈಮಿಂಗ್ ಹೋಗ್ತೈತೆ ಅಂತ ಗೊತ್ತಾಗಿಲ್ಲ ನೋಡ್ರಿ, ಕಂಟಿನ್ಯೂಸ್ ಫಾಸ್ಟ್ ಹೋಗ್ತಾನೆ ಇದೆ. ಪಾಟ್ ಎಲ್ಲ ಒಣಗಿಬಿಟ್ಟಿದ್ದಾವೆ ನೋಡ್ರಿ, ಸ್ವಲ್ಪ ನೀರು ಹಾಕೊಂಡು ಹೋಗ್ತೀವಿ ಇವಾಗ. ಗಿಡಕ್ಕೆ ನೀರು ಹಾಕ್ಬೇಕಂದ್ರೆ ಡ್ರಮ್ಮಲ್ಲಿ ನೀರೇ ಇಲ್ಲ, ನೀರು ತುಂಬಿಸೋಣ ಇವಾಗ. ವಾಲ್ ಆನ್ ಮಾಡೇ ಐತ್ರಿ, ಮೋಟ್ರೊಂದು ಆನ್ ಮಾಡ್ಬಿಡೋಣ ಇವಾಗ. ಈ ಥರ ಪೈಪ್ ಮಡ್ಚಿದ್ರೆ ನೀರೇ ಬರಂಗಿಲ್ಲ ರೀ, ಸ್ವಲ್ಪ ಈ ಥರ ಮಾಡೋಣ. ಆಲ್ಮೋಸ್ಟ್ ಪಾಟ್ಗಳಿಗೆಲ್ಲ ನೀರು ಹಾಕೈತ್ರಿ. ಹಾಗೆ ನಮ್ಮದು ಶಾರ್ಟ್ ಬ್ರೇಕನ್ನು ಮುಗಿತಾ. ಮನೆಯಲ್ಲಿ ಊಟಕ್ಕೆ ಕರಿತಿದ್ರ, ಊಟ ಮಾಡಕ್ಕೆ ಹೊರಡೋಣ್ರಿ. ಪವರ್ ಹೋಯ್ತು ನೋಡ್ರಿ. ಮೇನ್ ಸ್ವಿಚ್ ಇವಾಗ ಆಫ್ ಮಾಡಿಬಿಡೋಣ್ರಿ.
ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದು ಊಟ ಕೊಡ್ರಿ. ಕೈಕಾಲು ಮುಖ ಎಲ್ಲ ತಗೊಂಡ್ರಾಯ್ತ್ರಿ, ವೇಟ್ ಮಾಡ್ತಿದ್ದಾರೆ. ಹೇಮಾ ವಾಟ್ಸಪ್ ಅಮ್ಮ.
ಊಟಕ್ಕೆ ಬಾಪ.
ಎಸ್, ನಮ್ಮ ತಂದೆಯವರು ಆಲ್ರೆಡಿ ಊಟ ಸ್ಟಾರ್ಟ್ ಮಾಡ್ತಾರೆ, ನಾವು ಮಾಡೋಣ ಇವಾಗ.
ಓಂ ಲಕ್ಷ್ಮೀ ನಾರಾಯಣ ನಮಃ.
ಊಟ ಸ್ಟಾರ್ಟ್ ಮಾಡೋಣ ಇವಾಗ.
ಸಾರು ಕೊಡ್ಬೇಕಿಲ್ಲ ವಿಜು, ಅಣ್ಣಗೆ ಸಾರು ಕೊಡ್ಬೇಕಿಲ್ಲ, ಅಣ್ಣಗ ಅಪ್ಪಗ. ಸಾರು ಮಾಡಿ ಸಾರು ಕೊಟ್ಟಿಲ್ಲ ನೋಡಿ.
ಒಂದು ಬಟ್ಟದ ಕೊಡ್ರಿ ಅಂತ.
ರೋಟಿ ಎಲ್ಲ ತಿಂದೈತ್ರಿ, ರೈಸ್ ಊಟ ಮಾಡಿದ್ವಿ ಇವಾಗ. ಎಷ್ಟೊತ್ತು ವರ್ಕ್ ಮಾಡ್ತಿದ್ದೀವಿ, ಸುಮಾರು ಹೊತ್ತಾಯಿತು. ಫ್ರೆಂಡ್ ಫೋನ್ ಮಾಡಿದ್ದ, ಸಂಜೆ ಭೇಟಿ ಆಗ್ತೀನಿ ಅಂತೇಳಿ. ಕೆಲವೊಂದು ವರ್ಕ್ ಇದೆ, ಡಿಸ್ಕಷನ್ ಮಾಡ್ಬೇಕ್ರಿ. ಇವಾಗ ಭೇಟಿಯಾಗಿ ಬಂದ್ಬಿಡೋಣ, ಸಿಸ್ಟಮ್ನ ಶಟ್ಡೌನ್ ಮಾಡಿಬಿಡೋಣ. ಚಲೋ, ಹೊರಡೋ ಸಮಯ ರೀ, ಹೊರಡೋಣ ಇವಾಗ.
A few moments later.
Just ನಾವು ಮನೆಗೆ ಬಂದಿವ್ರಿ ಫ್ರೆಂಡ್ ಭೇಟಿಯಾಗಿ. ಆಲ್ಮೋಸ್ಟ್ ಅಲ್ಲ ಟೈಮ್ ತುಂಬ ಹೊತ್ತಾಯ್ತು. ಇವತ್ತಿನ ದಿನ ಇದಾಗಿತ್ತು ರೀ. Thank you so much for watching. Stay tuned for the new vlog. ಲೈಫಲ್ಲಿ ಗಿಚ್ಚಿರ್ಬೇಕಂದ್ರೆ ಬೆಳಿಬೇಕನ್ನೋ ಹುಚ್ಚಿರ್ಬೇಕು, ಮನಸ್ಸಲ್ಲಿ ಕಿಚ್ಚಿರ್ಬೇಕು. ನಾವು ಮಾಡುವ ಪ್ರತಿಯೊಂದು ಕೆಲಸಗಳೆಲ್ಲ ಮುಂದೊಂದು ದಿನ ದಂತಕಥೆಗಳಾಗ್ತಾವೆ ಅಂತ ಹೇಳ್ತಾ ಎಂದಿನಂತೆ ಇವತ್ತಿನ ವ್ಲಾಗ್ ನಮ್ಮ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು. ಬಾಯ್.